ದ್ವೇಷ ಭಾಷಣ ತಾಕತ್ತಿದ್ರೆ ನನ್ ಮೇಲೆ ಕ್ರಮ ತಗೊಳ್ಳಿ, ಸಿದ್ದರಾಮಯ್ಯಗೆ Anand Ranganathan challenge.
So I dare you to say that I am promoting hatred. I dare you.
ನಮ್ಮ ಕರ್ನಾಟಕ ಸರ್ಕಾರ ತಂದಿರೋ ದ್ವೇಷ ಭಾಷಣ ಪ್ರತಿಬಂಧಕ ಏನೈತಲ್ರಿ, ಅದು ಕರ್ನಾಟಕದಾಗ ಅಷ್ಟೇ ಅಲ್ಲ, ಇಡೀ ದೇಶದಾಗ ಚರ್ಚೆ ಆಗತೈತಿ. ಈ ವಿಷಯದ ಬಗ್ಗೆ ಚರ್ಚೆ ಇಂಗ್ಲಿಷ್ ಚಾನೆಲ್ ಟೈಮ್ಸ್ನ ಒಳಗೂ ನಡೀತು. ಈ ಒಂದು ಚರ್ಚೆ ಒಳಗ ಖ್ಯಾತ ಚಿಂತಕ ಆನಂದ್ ರಂಗನಾಥನ್ ಅವರು ಇದ್ರು. ಅವ್ರು ಇದ್ರ ಬಗ್ಗೆ ಏನ್ ಹೇಳಿದ್ರು, ನಮ್ಮ ಸರ್ಕಾರ ದ್ವೇಷ ಭಾಷಣಗಳನ್ನ ತಡೆಯಾಕತ್ತೆ ತಂದಿರುವಂತ ಈ ಒಂದು ಪ್ರತಿಬಂಧಕದ ಬಗ್ಗೆ ಏನ್ ಮಾತಾಡಿದ್ರು ಅದನ್ನೆಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ Hosadigantha digital channel subscribe ಮಾಡಿಲ್ಲ ಅಂತಂದ್ರ ಈಗ ಸಬ್ಸ್ಕ್ರೈಬ್ ಮಾಡ್ರಿ. ಬಾಜು ಕಾಣಕತ್ತಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರಿ ಅಂದ್ರೆ ನಾವು ಹಾಕೋ ಹೊಸ ಹೊಸ ಸುದ್ದಿ ಎಲ್ಲ ನೀವು ನೋಡ್ಬೋದ್ರಿ. ಈ ಚರ್ಚೆ ಒಳಗ ಆನಂದ್ ರಂಗನಾಥನ್ ಅವರು ಸಿದ್ದರಾಮಯ್ಯ ಸರ್ಕಾರನ ತರಾಟೆಗೆ ತಗೊಂಡ್ರು. ಸಿದ್ದರಾಮಯ್ಯ ಸಾಹೇಬ್ರು ತಂದಾರಲ್ರಿ, ಇದೇನು ದ್ವೇಷ ಭಾಷಣ ತಡೆ ಹಿಡಕಂತ ಕಾಯ್ದೆ ಇದು ಅದಲ್ರಿ, ಇದು ವಾಕ್ ಸ್ವಾತಂತ್ರ್ಯವನ್ನ ಹಿಡಿದಿಟ್ಕೋಬೇಕು, ಯಾರಿಗೂ ವಾಕ್ ಸ್ವಾತಂತ್ರ್ಯ ಸಿಗಬಾರ್ದು ಅನ್ನೋ ಹಂಗ ಮಾಡಿರೋ ಕಾಯ್ದೆ, ಅದ್ರ ಹೆಸರು ಬದಲಾಯಿಸ್ಬೇಕಾಗ್ತೈತಿ ನೋಡ್ರಿ ಅಂದ್ರು. ಅದಷ್ಟ ಅಲ್ಲ, ಸರ್ಕಾರದ ವಿರೋಧಿಗಳನ್ನ ಹೆಂಗ್ ಹಿಡಿದಿಟ್ಕೋಬೇಕು, ಅವ್ರನ್ನ ಹೆಂಗ್ ಟಾರ್ಗೆಟ್ ಮಾಡಬೇಕು, ಈ ಒಂದು ಕಾಯ್ದೆ ಇಟ್ಕೊಂಡ ಕಾಂಗ್ರೆಸ್ ಸರ್ಕಾರ ಅದನ್ನ ಯೂಸ್ ಮಾಡ್ಕೋತೈತಿ ಅಂತ ಎಳಿ ಎಳಿಯಾಗಿ ಬಿಡಿಸಿಟ್ರು.
Look, the Karnataka Hate Speech and Hate Crimes Prevention Bill 2025 is the very embodiment of undeclared emergency. It is a bill of the dictators, by the dictators, for the dictators. Actually, it should be renamed as the Karnataka Hate Against Free Speech or Karnataka Freedom of Speech Prevention Bill 2025. Its sole purpose is to silence, prosecute, throw in jail anyone you don't like the voice of, anyone you don't like the words of.
ಈ ಒಂದು ಕಾಯ್ದೆ ಒಳಗ ಯಾವುದೇ ಒಂದು ಸಿದ್ಧಾಂತ ಅಥವಾ ಯಾವುದೋ ಒಂದು ಗುಂಪನ್ನ ಟಾರ್ಗೆಟ್ ಮಾಡಿಲ್ಲ ಅನ್ನೋದು ಕಾಂಗ್ರೆಸ್ ವಾದ. ಆದ್ರ ಆನಂದ್ ರಂಗನಾಥನ್ ಇಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದ ಹಿಡನ್ ಅಜೆಂಡಾ ಏನೈತಿ ಅನ್ನೋದನ್ನ ಹೊರಗೆ ಹಾಕ್ಯಾರ. ಈ ಕಾಯ್ದೆ ಯಾರನ್ನೂ ಹೊರತಾಗಿಲ್ಲ. ಕಾಂಗ್ರೆಸ್ ಅವ್ರು ಮಾತಾಡಿದ್ರು ಕೂಡ, ಬ್ಯಾರೆ ಯಾರೇ ಮಾತಾಡಿದ್ರು ಕೂಡ ಇದ್ರೊಳಗ ಬರ್ತಾರನ್ನೋದೇನೋ ಓಕೆ. ಆದ್ರ ಕಾಂಗ್ರೆಸ್ ಒಳಗಿರೋ ಹರಿಪ್ರಸಾದ್ ಅಂತವ್ರನ್ನೆಲ್ಲ ಇವರು ಹೊರಗಿಡ್ತಾರು ಅಂತ ಆನಂದ್ ರಂಗನಾಥ್ ಅವರು ವ್ಯಂಗ್ಯ ಮಾಡಿದ್ರು. ಅಂದ್ರ ಅವ್ರು ಏನ್ ಮಾತಾಡಿದ್ರು ಅದು ದ್ವೇಷ ಭಾಷಣ ಆಗಂಗಿಲ್ಲ ಅಂತ ಕಾಂಗ್ರೆಸ್ ಅವ್ರು ಉಲ್ಟಾ ಹೊಡಿತಾರು ಅನ್ನೋ ಅರ್ಥ.
On the grounds of religion, race, caste, community, sex, gender, sexual orientation, place of birth, residence, or language, disability or tribe. What is left out? Who is left out? I'll tell you who will be left out. Congress leaders like Hari Prasad, like D'Souza, like Zamir, who have indulged in rampant hate speech and racist bigoted abuse.
ಇದೇ ಸಂದರ್ಭದಾಗ ಆನಂದ್ ರಂಗನಾಥನ್ ಅವರು ಖುರಾನಿನ ಒಂದು ಶ್ಲೋಕನ ಹೇಳ್ತಾರೆ, ಅದರ ಅರ್ಥನೂ ಹೇಳ್ತಾರೆ.
ಬಹುದೇವತಾ ಆರಾಧಕರು ಅಂದ್ರ ಹಿಂದೂಗಳು ಭಾಳ ಕೀಳು ಜನ ಅಂತ, ಅವ್ರೇನಾರ ಇಸ್ಲಾಂಗ ಕನ್ವರ್ಟ್ ಆಗಿಲ್ಲ ಅಂತಂದ್ರ ಅವರಿಗೆ ಬದುಕೋ ಹಕ್ಕ ಇಲ್ಲಂತ ಹಿಂಗತ್ತ ಕುರಾನ್ ಒಳಗ ಬರ್ದೈತಿ. ಆ ಶ್ಲೋಕ ಏನಾದ್ರೂ ನಾವ್ ಯಾರೇ ಹೇಳಿದ್ರ ನಮ್ಮನ್ನು ದ್ವೇಷ ಭಾಷಣ ಮಾಡೋರು ಅಂತ ಹೇಳಿ ಬಂಧಿಸ್ತೀರೇನ್ರಿ ಅಂತ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರಕ್ಕ ಆನಂದ್ ರಂಗನಾಥ್ ಅವರು ಪ್ರಶ್ನೆ ಮಾಡಿದ್ರು. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಿಮಗ ಆ ತಾಕತ್ತೈತಿ ಏನು ಅಂತ ಖಡಕ್ಕಾಗೆ ಪ್ರಶ್ನೆ ಕೇಳಿದ್ರು.
How selectivity is inbuilt in the bill's application, Madhav. Polytheists, i.e. Hindus, are the worst of creatures. Do not marry the polytheist women unless they convert. Those who disbelieve in our verses, we will drive them into a fire. Do not take disbelievers as friends unless they convert and kill them if they refuse. Now I ask the Karnataka government, did I just promote enmity and hatred against disbelievers and Hindus? Should I not be prosecuted? But these are verbatim verses from the Holy Book. 98.6, 2221, 456, 489. So I dare you to say that I am promoting hatred. I dare you.
ನೋಡಿದ್ರಲ್ರಿ ಆನಂದ್ ರಂಗನಾಥ್ ಅವರು ಎಂಥ ಲಾಜಿಕಲ್ ಪ್ರಶ್ನೆಗಳನ್ನ ಸಿದ್ದರಾಮಯ್ಯ ಸಾಹೇಬ್ರ ಮುಂದೆ ಇಟ್ರು ಅಂತ. ಇದಕ್ಕೆಲ್ಲ ಕಾಂಗ್ರೆಸ್ ಅವ್ರು ಉತ್ತರ ಕೊಡ್ತಾರೇನೋ ಕಾದ್ ನೋಡ್ಬೇಕು. ನನ್ನ ಪ್ರಕಾರ ಕೊಡಂಗಿಲ್ಲ, ಕೊಟ್ರೆ ನಮ್ಮೆಲ್ಲರ ಪುಣ್ಯ. ಇಂಥ ಎಲ್ಲ ಸವಾಲುಗಳನ್ನ ಇನ್ನು ಮುಂದೆ ಕಾಂಗ್ರೆಸ್ ಸರ್ಕಾರ ಎದುರಿಸಬೇಕಾದಂಥ ಪರಿಸ್ಥಿತಿ ಬಂದ ಬಿಟ್ಟೈತಿ.